ಎಲ್ರಿಗೂ ನಮಸ್ಕಾರ. ಇವತ್ತಿನ Aariwork ಕ್ಲಾಸ್ನಲ್ಲಿ ಫ್ರೆಂಚ್ ನಾಟ್ನ ಯಾವ ರೀತಿಯಾಗಿ ಹಾಕೋದು ಅನ್ನೋ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ನೋಡಿರ್ಬೋದು ಫ್ರೆಂಚ್ ನಾಟ್ನ ಬಳಸಿ ಎಷ್ಟೆಲ್ಲ ಡಿಸೈನ್ನ ಮಾಡ್ಬೋದು, ಬ್ಲೌಸ್ಗಾಗಿರ್ಬೋದು ಕುರ್ತಿಗಾಗಿರ್ಬೋದು ಅನ್ನೋದನ್ನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಈ Frenchknot ಕೂಡ. ಮೊದಲಿಗೆ ನಾನು ಫ್ರೆಂಚ್ ನಾಟ್ನ ಹಾಕೋದಕ್ಕೆ ಈ ರೀತಿ 8 ಎಳೆ ದಾರನ ತಗೊಂಡು ನೀಡಲ್ಗೆ ಈ ರೀತಿ ಸೇರಿಸಿ ಇಟ್ಕೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ನ ನಾವು 8 ಎಳೆ ತಗೊಳ್ಳೋದ್ರಿಂದ ಈ ರೀತಿ ಅಗಲವಾದ ಮೂತಿ ಇರುವಂಥ ನೀಡಲ್ನ ತೊಗೊಬೇಕಾಗುತ್ತೆ. ಮತ್ತು ಇಲ್ಲಿ ಕೊನೆಯಲ್ಲಿ ಕೂಡ ಈ ರೀತಿ ನಾಟ್ನ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಯಾವ ರೀತಿಯಾಗಿ ಫ್ರೆಂಚ್ ನಾಟ್ನ ಹಾಕೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನೀಡಲ್ನ ಈ ರೀತಿಯಾಗಿ ಕೆಳಗಡೆಯಿಂದ ಚುಚ್ಚಿ ನೀಡಲ್ನ ಎತ್ಕೋತಾ ಇದ್ದೀನಿ. ದಾರನೂ ಕೂಡ ಆಮೇಲೆ ದಾರನ ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೋತಾ ಇದ್ದೀನಿ. ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡಿರುವಂಥ ದಾರನ ನೀಡಲ್ಗೆ ಒಂದು ರೌಂಡು ಸುತ್ತಬೇಕಾಗತ್ತೆ. ಈಗ ನೋಡಿ ತೋರಿಸ್ತೀನಿ. ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ದಾರನ ಇಟ್ಕೊಳ್ಳಿ. ಅದಾದಮೇಲೆ ರೈಟ್ ಹ್ಯಾಂಡಲ್ಲಿ ನೀಡಲ್ನ ಇಟ್ಕೊಂಡಿರ್ತೀವಲ್ಲ, ಆ ನೀಡಲ್ಗೆ ಈ ರೀತಿ ಒಂದು ರೌಂಡು ಸಿಲ್ಕ್ ಥ್ರೆಡ್ನ ಸುತ್ಕೊಬೇಕಾಗುತ್ತೆ. ಈ ನಾಟ್ನ ಹಾಕುವಾಗ ಎರಡು ಕೈನ ಬಳಸಬೇಕಾಗುತ್ತೆ. ಲೆಫ್ಟ್ ಹ್ಯಾಂಡಲ್ಲಿ ದಾರನ ಇಟ್ಕೊಬೇಕು, ರೈಟ್ ಹ್ಯಾಂಡಲ್ಲಿ ಸೂಜಿನ ಇಟ್ಕೊಬೇಕಾಗುತ್ತೆ. ಈಗ ನೋಡಿ, ಸೂಜಿಗೆ ಈ ರೀತಿ ಸಿಲ್ಕ್ ಥ್ರೆಡ್ನ ಒಂದು ರೌಂಡ್ ಸುತ್ತಿ ಅದಾದಮೇಲೆ ಯಾವ ಪಾಯಿಂಟಿಂದ ನೀಡಲ್ನ ತೆಗೆದಿರ್ತೀವಲ್ಲ ಅದ್ರ ಪಕ್ಕದಲ್ಲೇ ಈ ರೀತಿ ನೀಡಲ್ನ ಚುಚ್ಚಿ ದಾರನ ಕೆಳಗೆ ಎಳ್ಕೊಬೇಕು. ದಾರನ ಕೆಳಗೆ ಎಳ್ಕೊಳ್ಳುವಾಗ ಲೆಫ್ಟ್ ಹ್ಯಾಂಡಲ್ಲಿ ಏನು ಸಿಲ್ಕ್ ಥ್ರೆಡ್ನ ಇಟ್ಕೊಂಡಿರ್ತೀವಲ್ಲ ಆ ಕೈನ ಕೈ ಬಿಡಬಾರ್ದು. ಆ ಸಿಲ್ಕ್ ಥ್ರೆಡ್ ಕೈಯಲ್ಲೇ ಇಟ್ಕೊಂಡು ಈ ರೀತಿ ದಾರನ ಕೆಳಗೆ ಎಳ್ಕೊತಾ ಹೋಗಬೇಕಾಗುತ್ತೆ. ಕೊನೆಯಲ್ಲಿ ಇನ್ನೇನು ದಾರ ಎಂಡಾಗ್ತಿದೆ ಅನ್ನುವಾಗ ಸಿಲ್ಕ್ ಥ್ರೆಡ್ನ ಕೈ ಬಿಟ್ಟು ಈ ರೀತಿ ಗಂಟು ಬೀಳೋ ಥರ ಮಾಡಬೇಕು. ಇದೇನೇ Frenchknot ಅಂದರೆ. ಈ ರೀತಿ ಕ್ಯೂಟಾಗಿ ಒಂದು ರೀತಿ ಪುಟ್ಟ ಫ್ಲವರ್ ರೀತಿಯಲ್ಲಿ ಕಾಣಿಸ್ತಾ ಇರುತ್ತಲ್ವ, ಈ ರೀತಿ ನಾವು ಫ್ರೆಂಚ್ ನಾಟ್ನ ಹಾಕುವಂಥದ್ದು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನೋಡಿ, ಕೆಳಗಡೆಯಿಂದ ನೀಡಲ್ನ ಚುಚ್ಚಿ ಈ ರೀತಿ ಮೇಲಕ್ಕೆ ನೀಡಲ್ ಸಮೇತ ದಾರನೂ ಕೂಡ ಎಳ್ಕೊತಾ ಇದ್ದೀನಿ. ಅದಾದಮೇಲೆ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಸಿಲ್ಕ್ ಥ್ರೆಡ್ನ ಇಟ್ಕೊಂಡು ಸೂಜಿಗೆ ಒಂದು ರೌಂಡು ಸಿಲ್ಕ್ ಥ್ರೆಡ್ನ ಈ ರೀತಿಯಾಗಿ ಸುತ್ತಿ ಅದಾದಮೇಲೆ ನೀಡಲ್ನ ಕೆಳಗಡೆಗೆ ಚುಚ್ಚಬೇಕಾಗುತ್ತೆ. ನೀಡಲ್ನ ಚುಚ್ಚಿದಾದಮೇಲೆ ಕೆಳಗಡೆಯಿಂದನೇ ನೀಡಲ್ ಸಮೇತ ದಾರನೂ ಕೂಡ ಎಳಿಬೇಕು. ಆ ರೀತಿ ಎಳೆಯುವಾಗ ಸಿಲ್ಕ್ ಥ್ರೆಡ್ನಲ್ಲಿರುವಂಥ ಎಳೆಗಳು ಬಿಡ್ಕೊಬಾರ್ದು. ಅದಕ್ಕೋಸ್ಕರ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಸಿಲ್ಕ್ ಥ್ರೆಡ್ನ ಇಟ್ಕೊಂಡು ಕೊನೆಯಲ್ಲಿ ಇನ್ನೇನು ದಾರ ಎಂಡಾಗ್ತಿದೆ ಅನ್ನೋ ಟೈಮಲ್ಲಿ ದಾರನ ಕೈ ಬಿಟ್ಟರೆ ಅಲ್ಲಿ ಗಂಟು ಫಾರ್ಮ್ ಆಗುತ್ತೆ. ಅದನ್ನೇ Frenchknot ಅಂತ ಹೇಳ್ತಾ ಹೋಗೋದು. ಈ ರೀತಿ ಹಾಕುವಾಗ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಪದೇ ಪದೇ ಗಂಟಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಗಂಟು ಆಗದೇ ಇರೋ ಥರ ಹುಷಾರಾಗಿ ನೋಡಿಕೊಂಡು ನಾವು ಈ ಫ್ರೆಂಚ್ ನಾಟ್ನ ಹಾಕಬೇಕಾಗುತ್ತೆ. ಈ ಫ್ರೆಂಚ್ ನಾಟ್ನ ಸ್ಮಾಲ್ ಸ್ಮಾಲ್ ಬುಟ್ಟಾಗಿ ಕೂಡ ನಾವು ಡಿಸೈನ್ ಮಾಡ್ಬೋದು. ಅದಲ್ಲದೆ ಈ ಮ್ಯಾಂಗೋಗೆ ಡಿಸೈನ್ ಮಾಡಿರ್ತೀವಲ್ಲ ಅದಕ್ಕೆ ಫಿಲ್ಲಿಂಗಾಗಿ ಕೂಡ ನಾವು ಯೂಸ್ ಮಾಡ್ತಾ ಹೋಗ್ಬೋದು. ಅಥವಾ ಎಲ್ಲಾದರೂ ಗ್ಯಾಪ್ ಇದ್ದರೆ ಅದ್ರ ಮಧ್ಯದಲ್ಲಿ ಈ ರೀತಿ ಫ್ರೆಂಚ್ ನಾಟ್ನ ಹಾಕೋದ್ರಿಂದ ಕೂಡ ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಆ ಗ್ಯಾಪ್ ಕೂಡ ಫಿಲ್ ಆಗ್ತಾ ಹೋಗುತ್ತೆ. ಈ ರೀತಿ Frenchknot ಸ್ಟಾರ್ಟಿಂಗಲ್ಲಿ ನಾವು ಹಾಕುವಾಗ ತುಂಬಾ ಗಂಟಾಗುವಂಥದ್ದು ಅಥವಾ ಎಳೆಗಳು ಬಿಟ್ಕೊಳ್ಳುವಂಥದ್ದು ಅದೆಲ್ಲ ಆಗುತ್ತೆ.
ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಕೂಡ ಈ ರೀತಿ ನೀಟಾಗಿ ನಾವು ಗಂಟನ್ನ ಹಾಕ್ಬೋದು. ಪದೇ ಪದೇ ಹೇಳ್ತಾ ಇದ್ದೀನಿ, ಗಂಟು ಹಾಕುವಾಗ ಕೈಯಲ್ಲಿ ಹಿಡಿದಿರುವಂಥ ಸಿಲ್ಕ್ ಥ್ರೆಡ್ನ ಬಿಡಬಾರ್ದು. ಕೊನೆಯಲ್ಲಿ ಇನ್ನೇನು ಎಂಡ್ ಆಗ್ತಿದೆ ದಾರ ಅನ್ನೋ ಟೈಮಲ್ಲಿ ಸಿಲ್ಕ್ ಥ್ರೆಡ್ನ ಕೈ ಬಿಟ್ಟು ಅಲ್ಲಿ ಗಂಟನ್ನ ಹಾಕಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋರು ತುಂಬ ಉದ್ದವಾಗಿ ಸಿಲ್ಕ್ ಥ್ರೆಡ್ನ ತೊಗೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಸಿಲ್ಕ್ ಥ್ರೆಡ್ನ ತೊಗೊಂಡು ಈ ರೀತಿ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.